ಕರ್ನಾಟಕ ರಾಜ್ಯ ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗದಿಂದ ನಡೆಯುತ್ತಿರುವ ಸಾಮಾಜಿಕ ಹಾಗೂ ಶೈಕ್ಷಣಿಕ ಜಾತಿಗಣತಿ ಸಮೀಕ್ಷೆಯಲ್ಲಿ ಧರ್ಮದ ಕಾಲಂನಲ್ಲಿ ಬೌದ್ಧ ಅಂತ ನಮೂದಿಸುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡ ಹೆಚ್.ಕೆ. ಸಂದೇಶ್ ಅವರು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಜಾತಿ ಗಣತಿಯಲ್ಲಿ ಪರಿಶಿಷ್ಟ ಜಾತಿಯಲ್ಲಿಯೇ ಮುಂದುವರಿಯಲು ಬಯಸುವವರು ಕಾಲಂ 8ರಲ್ಲಿ ಬೌದ್ಧ, ಕಾಲಂ 9ರಲ್ಲಿ ಪರಿಶಿಷ್ಟ ಜಾತಿ ಆಯ್ಕೆ ಮಾಡಿ ಮೂಲ ಜಾತಿ ನಮೂದಿಸಬಹುದು. ಪರಿಪೂರ್ಣ ಬೌದ್ಧರಾಗ ಬಯಸುವವರು ಕಾಲಂ 8ರಲ್ಲಿ ಮಾತ್ರ ಬೌದ್ಧ ಆಯ್ಕೆ ಮಾಡಬೇಕು ಅಂತ ತಿಳಿಸಿದರು. ಇದು ಅಂಬೇಡ್ಕರ್ ಆಶಯಕ್ಕೆ ಗೌರವ ಸಲ್ಲಿಸುವುದರ ಜೊತೆಗೆ ಜಾತಿ ಅಸ್ಪೃಶ್ಯತೆಯಿಂದ ಮುಕ್ತಿ ನೀಡುತ್ತೆ ಅಂತ ಹೇಳಿದರು. ಸೆಪ್ಟೆಂಬರ್ 21ರಂದು ಅಂಬೇಡ್ಕರ್ ಭವನದಲ್ಲಿ ಸಭೆ ನಡೆಯಲಿದೆ ಅಂತ ಕೂಡ ಹೇಳಿದರು.
ಬಹುದೊಡ್ಡ ಮಾತನ್ನ ಬಾಬಾ ಸಾಹೇಬರು ಹೇಳಿದಂತ ಮಾತು ಇತಿಹಾಸದ ದಾಖಲೆಯಲ್ಲಿ ದಾಖಲಾಗಿದೆ. ಈಗ ಅದರ ಹಿನ್ನೆಲೆ ಒಳಗಡೆ ಹಾಸನ ಜಿಲ್ಲೆಯಲ್ಲಿ ನಾವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳು ಮತ್ತೆ ಸ್ಪೃಶ್ಯ ಜಾತಿಗಳಿಗೆ ರಿಕ್ವೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ, ಇವತ್ತೇನು ಜಾತಿ ಜನಗಣತಿ ನಡೀತಾ ಇದೆ, ಆ ಜನಗಣತಿನಲ್ಲಿ ಧರ್ಮದ ಕಾಲಂನಲ್ಲಿ ಏನು ಪ್ರವೇಶ ಮಾಡಿದ್ದಾರೆ, ಆ ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಅಂತ ಹೇಳಿ ನೀವು ಬರೆಸ್ಬೇಕು. ಹಾಗೇನೆ ಆ ಮುಂದುವರೆದು ಇನ್ನೊಂದು ಜಾತಿ ಕಾಲಂ ಏನಿದೆ, ಆ ಕಾಲಂನಲ್ಲಿ ಹೊಲೆಯ, ಮಾದಿಗ, 101 ಜಾತಿಗಳ ಏನೇನು ಬರ್ತದೆ, ಲಂಬಾಣಿ, ಕೊರ್ಮ, ಕೊರಿಚ, ಬೋವಿ ಮುಂತಾದ ಯಾವ ಮೂಲ ಜಾತಿಗಳು ಬರುತ್ತೆ ಅದನ್ನ ಜಾತಿ ಗಣತಿನಲ್ಲಿ ನೀವು ದಯಮಾಡಿ ಹಾಸನ ಜಿಲ್ಲೆಯ ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ದಲಿತ ದುರ್ಬಲ ವರ್ಗದವರು, ಅಸ್ಪೃಶ್ಯ ಸಮುದಾಯದವರು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಎಲ್ಲ ಸಮುದಾಯದವರು ಕೂಡ ಬಾಬಾ ಸಾಹೇಬರ ಆಲೋಚನೆಯಂತೆ ನಾವು ಇವತ್ತು ಆ ಜಾತಿ ಕಾಲಂನಲ್ಲಿ ಬೌದ್ಧ ಧರ್ಮ ಮತ್ತೆ ಆ ಮೂಲ ಜಾತಿಗಳನ್ನ ಕಾಲಂನಲ್ಲಿ ನೀವೆಲ್ಲರೂ ಕೂಡ ನಮೂದನೆ ಮಾಡುವ ಮುಖೇನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ನೆನಸು ಮಾಡೋ ಹೊತ್ತಿನಲ್ಲಿ ನಾವೆಲ್ಲರೂ ಕೂಡ ಅದನ್ನು ದಯಮಾಡಿ ಬಳಸಬೇಕು ಅಂತ ಹೇಳಿ ಕಳಕಳಿ ಮನವಿಯನ್ನ ಮಾಡ್ತೀವಿ ನಾವು. ಜೊತೆಗೆ ಇವತ್ತೇನು 21/9/2025ರಿಂದ 7/10/2025ರವರೆಗೆ ಇವತ್ತು ಎಲ್ಲ ಜಾತಿ ಗಣತಿದಾರರು ಆ ಊರುಗಳಿಗೆ, ಕೇರಿಗಳಿಗೆ ಹೋಗ್ತಾ ಇದ್ದಾರೆ. ನಾನು ಗಣತಿದಾರರಿಗೆ ಅತ್ಯಂತ ಕಳಕಳಿಯ ಮನವಿಯನ್ನು ಮಾಡ್ತೀನಿ ಅಂತ ಹೇಳಿದ್ರೆ, ದಯಮಾಡಿ ಸಾರಾ ಸಗಟಾಗಿ ನೀವು ಶಾಲೆ ಊರಿಗೆ ಹೋದಾಗ, ಆ ಕೇರಿಗಳಿಗೆ ಹೋದಾಗ, ದಲಿತ ಕಾಲೋನಿಗಳಿಗೆ ಹೋದಾಗ ಅಥವಾ ಬೇರೆ ಸ್ಕೂಲ್ಗಳಲ್ಲಿ ಹೋದಾಗ ನೀವು ದಯಮಾಡಿ ಸಾರಾ ಸಗಟಾಗಿ ಹಿಂದೂ ಧರ್ಮ ಅಂತ ಬರ್ಕೋಬೇಡಿ. ನಿಮ್ ಕಳಕಳಿ ಮನವಿಯನ್ನ ಮಾಡ್ತೀವಿ. ನೀವು ಒಂದ್ ವೇಳೆ ಆತರ ಬರೆದ್ರೆ ನಾವು ಒಂದ್ ವೇಳೆ ಹೇಳಿದ್ರು ಕೂಡ ನಾವು ಅದನ್ನ ಪ್ರೀಚ್ ಮಾಡ್ತಾ ಇದೀವಿ. ಅಯ್ಯೋ, ಅನೇಕ ಜನ ವಿದ್ಯಾವಂತರಿದ್ದಾರೆ ಹಳ್ಳಿಗಾಡಲ್ಲಿ. ಈಗ ದಲಿತ ದುರ್ಬಲ ವರ್ಗದವರು ಅನೇಕ ಜನ ಪದವೀಧರರಿದ್ದಾರೆ.
BA, MA, MSc, MBA, doctor ಇವರೆಲ್ಲರೂ ಕೂಡ ವಿದ್ಯಾವಂತರಾಗಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾವು ಮೆಸೇಜ್ ಅನ್ನ ಕೊಡ್ತಾ ಇದೀವಿ. ಆ ಹಿನ್ನೆಲೆ ಒಳಗಡೆ ನಾವು ತಾವು ದಯಮಾಡಿ ಗಣತಿದಾರರ ಆ ಉಪಾಧ್ಯಾಯರುಗಳು, ಗಣತಿದಾರರು ದಯಮಾಡಿ ನೀವು ಸಾರಾಸಗಟಾಗಿ ಹಿಂದೂ ಧರ್ಮ ಅಂತ ಬರ್ಕೋಬೇಡಿ. ನೀವು ಅವ್ರನ್ನ ಕೇಳಿ ದಯಮಾಡಿ. ಆ ವಿದ್ಯಾವಂತರು ಎಲ್ಲ ಸಂಘಟನೆ ಟಚ್ಚಿರ ಅಂತ ಎರಡನೇ ಮೂರನೇ ತಲೆಮಾರು ಸ್ನೇಹಿತರು ಹಳ್ಳಿಗಾಡಲ್ಲಿ ಇದ್ದಾರೆ, ಹುಡುಗರು ಆ ವಿದ್ಯಾವಂತರಿದ್ದಾರೆ, ಕೆಲವು ಯುವಕ ಯುವತಿಯರಿದ್ದಾರೆ, ಅವರೆಲ್ಲ ವಿದ್ಯೆ ಕಲ್ತಿದ್ದಾರೆ, ಇಲ್ಲಿ ಸಂಘಟನೆಯ ಧ್ವನಿಯನ್ನ ಕೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವನ್ನ ಸ್ವಲ್ಪ ಅದರ ಫ್ರೇಮ್ ಆಫೀಸ್ ಓದಿ ಕೇಳಿದವ್ರೆ. ಹಂಗಾಗಿ ಅವ್ರನ್ನ ಗಣತಿದಾರರು ಅವ್ರನ್ನ ನಿಜವಾಗ್ಲೂ ಮನಮುಟ್ಟುವ ರೀತಿನಲ್ಲಿ ನೀವು ಏನಂತ ಬರೆಸ್ತೀರಿ, ಆ ಬೌದ್ಧ ಧರ್ಮ ಅಂತ ಬರೆಸ್ತಿರೋ, ಹಿಂದೂ ಧರ್ಮ ಅಂತ ಬರೆಸ್ತಿರೋ.
ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ಎಂ ಸೋಮಶೇಖರ್, ಅಹಿಂದ ಸಂಘಟನಾ ಸಮಿತಿಯ ಜಗದೀಶ್ ಚೌಡಳ್ಳಿ, ದಲಿತ ಮುಖಂಡರು ರಾಜಶೇಖರ್, ಅಂಬುಗ ಮಲ್ಲೇಶ್, ಮಂಜು ಹಾಗೂ ಇತರರು ಉಪಸ್ಥಿತರಿದ್ದರು.